ನ್ಯಾಯ ಹೇಗೆ ಸಿಗ್ತದೆ ಎಂಬುದಾಗಿ ಸರ್ಕಾರ ಹೇಳಬೇಕು. ಪ್ರತಿಭಟನೆ ಮಾಡದೆ ಸರ್ಕಾರದ ಮಂತ್ರಿಗಳು ಕೂಡ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ, ಸರ್ಕಾರದ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡ್ತಾರೆ, ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡ್ತವೆ. ಹಾಗಾದ್ರೆ ಸಾಮಾನ್ಯ ಜನರು ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ? ಇದು ಸರ್ಕಾರ ಸ್ಪಷ್ಟಪಡಿಸಬೇಕು. ಯಾಕೆಂದ್ರೆ ಯಾವುದೇ ಒಂದು ಸಂಘಟನೆಗಳು ಪ್ರತಿಭಟನೆ ಮಾಡುವಾಗ ಅದಕ್ಕೆ ಪೂರ್ವಭಾವಿಯಾಗಿ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಕೊಡ್ತಾರೆ, ನಮಗೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು. ಈಗ ಉಡುಪಿ ಆಗಲಿ ಮಂಗಳೂರು.
ಪ್ರತಿಭಟನೆಯನ್ನು ವಿರೋಧಿಸಲಾಗ್ತಿತ್ತು. ಅದಕ್ಕೆ ನಾವು ನೋಡಿದ್ದೇವೆ, ಜಲಿಯನ್ವಾಲಾ ಬಾಗ್ನಲ್ಲಿ ಒಂದು ಕೋಟೆಯ ಒಳಗೆ ಹಾಕಿ ಅವರನ್ನು ಪ್ರತಿಭಟನೆಯನ್ನು ಇದು ತುಳಿದಂತಹ ಘಟನೆಯನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನಾವು ಒಂದು ಆಕಾಂಕ್ಷೆ ಇತ್ತು, ನಮ್ಮೊಂದು ಸ್ವಾತಂತ್ರ್ಯ ಬಂದಂತಹ ನಮ್ಮದೇ ಸರ್ಕಾರ, we the people of India ಹೇಳಿ ಸಂವಿಧಾನ ಹೇಳುವಂತಹದ್ದು, ನಮ್ಮ ಜನರ ಸರ್ಕಾರ ನಮಗೆ ಬರ್ತದೆ, ನಮ್ಮ ಅಭಿವ್ಯಕ್ತಿಗಳನ್ನು, ನಮ್ಮ ಆಕಾಂಕ್ಷೆಗಳನ್ನು ಎಲ್ಲವನ್ನು ನಾವು ಮುಂದೆ ಇಡ್ಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇರ್ತದೆ, ನಾವು ನಮ್ಮದೇ ಆಡಳಿತವನ್ನು ನಡೆಸುವವರು ಎಂಬ ಒಂದು ಅವಕಾಶಕ್ಕಾಗಿ ನಾವು ಒಂದು ಸ್ವಾತಂತ್ರ್ಯ ಗಳಿಸಿದಂತಹ ದೇಶ ಸ್ವತಂತ್ರ ದೇಶವಾಯಿತು. ಅದು ಸಾಧಾರಣವಾಗಿ ಅದು ಮುಂದುವರಿತಿತ್ತು, ಅದು ಒಳ್ಳೆಯ ಒಂದು ಹಾದಿಯಲ್ಲಿತ್ತು. ಮತ್ತೆ 70ರ ದಶಕದ ಮಧ್ಯದಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಅದು ವಾಲಿಕೊಂಡಿದ್ರು, ಅದು ಪುನಃ ರಸ್ತೆಗೆ ಬರ್ತದೆ ಎಂಬುದು. ಆದರೆ ಕಳೆದ ಕೆಲವು ಸಮಯದ ಹಿಂದೆ ಈ ಸ್ವಾತಂತ್ರ್ಯ ಯಾವುದು ಘೋಷಿತ ತುರ್ತು ಪರಿಸ್ಥಿತಿ ಇತ್ತು, ಆ ಘೋಷಿತ ತುರ್ತು ಪರಿಸ್ಥಿತಿಯನ್ನು ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ ನಡೆಸ್ತಾ ಇದೆ. ಕಳೆದ CAA ಮತ್ತು NRC ಚಳವಳಿಯಲ್ಲಿ ಉಮರ್ ಖಾಲಿದ್ ಮತ್ತು ಬೇರೆ ಬೇರೆ ಶರ್ಜಿಲ್ ಇಮಾಮ್ ಅಂತವರನ್ನು ಏನೇನು ಕೇಸುಗಳ ಹಿಯರಿಂಗ್ ಕೂಡ ಆಗದೆ ಜೈಲಿನಲ್ಲಿ 2-3 ವರ್ಷಗಳಿಂದ ಕೊಳಿಸಲಾಗ್ತದೆ. ಯಾಕಂದ್ರೆ ನೀವು ಪ್ರತಿಭಟನೆ ಮಾಡಿದ್ದೀರಿ ಅಂತ. ಇದು ಉತ್ತರ ಭಾರತಕ್ಕೆ ಇದ್ದಂತ ಕಾಯಿಲೆ ಈಗ ದಕ್ಷಿಣ ಭಾರತಕ್ಕೆ ಬಂದಿದೆ. ಈ ದಕ್ಷಿಣ ಭಾರತದಲ್ಲಿ ಕೂಡ ಇಂಥದ್ದೇ. ಈಗ ಕಳೆದ ಕೆಲವು ಸಮಯದ ಹಿಂದೆ ಭಾರತ ಸ್ವಾತಂತ್ರ್ಯಕ್ಕಿಂತಲೂ ಮೊದಲು ಪ್ಯಾಲೆಸ್ಟೀನ್ ಪರ ನಿಲುವನ್ನು ಹೊಂದಿತ್ತು. ಪ್ಯಾಲೆಸ್ಟೀನರ ಬಗ್ಗೆ ಪ್ಯಾಲೆಸ್ಟೀನ್ ಮಾತ್ರ ಅಲ್ಲ, ವಿಶ್ವದ ಎಲ್ಲ ಮರ್ದಿತರ ಮತ್ತು ಹಕ್ಕಿನ ವಂಚನೆಗೊಳಗಾದವರ ಪರವಾಗಿ ಅದು ಧ್ವನಿ ಎತ್ತುತ್ತಿತ್ತು. ಅದು ಅಲಿಪ್ತ.
ಪ್ರಮುಖವಾಗಿ ಇವತ್ತು ಸಿಪಿಎಂ ಪಕ್ಷದ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾದಂಥ ಮುನೀರ್ ಕಾಟಿಪಳ್ಳ ಮೇಲೆ ಅನಗತ್ಯ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಮಂಗಳೂರಿನ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್‌ವಾಲ್ ಅವರು ನಿರಂತರವಾಗಿ ಕೇಸು ದಾಖಲಿಸುವ ಮೂಲಕ ಪ್ರತಿಭಟನೆಯನ್ನು ಹತ್ತಿಕ್ಕಲು ಪ್ರಯತ್ನ ಮಾಡ್ತಿರುವಂತಹ ವಿಚಾರ ತಮಗೆಲ್ಲ ತಿಳಿದಿದೆ. ಇನ್ನೊಂದು ಕಡೆ ಪೊಲೀಸ್ ಕಮಿಷನರ್ ಆಗಿರುವಂತಹ ಅನುಪ್ ಅಗರ್‌ವಾಲ್ ಅವರು ಇವತ್ತು ಬಿಜೆಪಿ ಸಂಘ ಪರಿವಾರದ ಬೆಂಗಾವಲಿಗೆ ನಿಂತ ರೀತಿಯಲ್ಲಿ ಇವತ್ತು ಅವರು ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತಿನ ಪ್ರತಿಭಟನೆಯನ್ನು, ಅವರ ವರ್ಗಾವಣೆಯನ್ನು ಖಂಡಿಸಿ ಇವತ್ತು ನಾವು ಉಡುಪಿಯಲ್ಲಿ ಸಿಪಿಐಎಂ ಪಕ್ಷ, ಡಿಎಸ್ಎಸ್ ಹಾಗೂ ಮುಸ್ಲಿಂ ಒಕ್ಕೂಟ ಹಾಗೂ ಸಮಾನ ಮನಸ್ಕ ಸಂಘಟನೆ ಸೇರಿ ಇವತ್ತು ನಾವಿಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಿಮಗೆ ಗೊತ್ತಿರುವ ಹಾಗೆ ಇವತ್ತು ಬ್ರಿಟಿಷ್ ವಸಾಹತುಶಾಹಿ ಕಾಲದ ಜನರಲ್ ಡಯರ್ನಂತೆ ವರ್ತಿಸುವ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್‌ವಾಲ್ ಅವರನ್ನು ಸರ್ಕಾರ ಕೂಡಲೇ ವರ್ಗಾವಣೆ ಮಾಡಬೇಕು. ಅದೇ ರೀತಿ ಇವತ್ತು ಅವರ ಮೇಲಿರುವಂತಹ ಕೆಲವು ಆರೋಪಗಳು, ಅದು ಅಕ್ರಮ ಮರಳುಗಾರಿಕೆ ಇರಬಹುದು, ಜುಗಾರಿ ಬೆಟ್ಟಿಂಗ್ಸ್ಗಳು, ಮಸಾಜ್ ಪಾರ್ಲರ್ಗಳ ದಂಧೆಕೋರರನ್ನು ಬೆಂಬಲಿಸುವಂತಹ ಕೆಲವು ಆರೋಪಗಳು ಅವರ ಮೇಲಿದೆ. ಅದೇ ರೀತಿ ಅವರ ಮೇಲೆ ಅವರನ್ನು ಸೂಕ್ತ ತನಿಖೆಗೆ ಒತ್ತಾಯ ಮಾಡಬೇಕು. ಕೂಡಲೇ ಅವರನ್ನು ಮಂಗಳೂರಿನಿಂದ ವರ್ಗಾವಣೆ ಮಾಡಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಸಭೆಗೆ ಬಂದಂತ
ರೋಡನ್ನ ಬ್ಲಾಕ್ ಮಾಡಿದ್ದಾರೆ. ಬಿಜೆಪಿಯ ಶಾಸಕರು ಭರತ್ ಶೆಟ್ಟಿ ಅವರೇ ಅಲ್ಲಿ ಇದ್ದುಕೊಂಡು ಈ ಎಲ್ಲ ಕೆಲಸಗಳಾಗಿದ್ದಾವೆ. ಅವರು ಯಾವುದೇ ಪರ್ಮಿಷನ್ ತಗೊಂಡಿಲ್ಲ, ಅವ್ರಿಗೆ ಯಾವುದೇ ತೊಂದರೆಗಳನ್ನ ಇವರು ಮಾಡಿಲ್ಲ ಅಂತೇಳಿ ಹೇಳಿದ್ರೆ ಏನು? ಆದ್ರೆ ಅಧಿಕಾರದಲ್ಲಿರುವವರು, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವವರು ಅವ್ರು ಏನ್ ಬೇಕಾದ್ರೆ ಮಾಡಬಹುದು. ಆದ್ರೆ ಸರ್ಕಾರದ ತಪ್ಪುಗಳನ್ನ ಎತ್ತಿ ಹಿಡಿಯುವವರು ಯಾರಿದ್ದಾರೆ ಅವರನ್ನ ಮಾತ್ರ ಇದು ವಿರೋಧ ಮಾಡಬೇಕು. ಅವ್ರಿಗೆ ಯಾವುದೇ ಒಂದು ಅಧಿಕಾರ ಅನುಮತಿಯನ್ನ ಕೊಡೋದಿಲ್ಲ ಅಂತೇಳಿ ಹೇಳಿದ್ರೆ ಇದು ಯಾವ ನ್ಯಾಯ? ಭಾರತದ.